ನಾನಿವತ್ತು ಮ್ಯಾಂಗೋ ರವೆ ಉಂಡೆ ಮಾಡ್ತಾಯಿದ್ದೀನಿ. ಅದಕ್ಕೆ ಮ್ಯಾಂಗೋ 1 ಕಪ್ ತೊಗೊಂಡಿದ್ದೀನಿ, ರವೆ 1 ಕಪ್ಪು, 1/4 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಮ್ಯಾಂಗೋ ಗ್ರೈಂಡ್ ಮಾಡ್ಕೋತೀನಿ ಈಗ. ಮ್ಯಾಂಗೋ ಜೊತೇಲಿ ನಾನು 2 ಏಲಕ್ಕಿ ಹಾಕ್ಕೋತೀನಿ. ಎರಡು ಸೇರಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಆಗಿದೆ. ಈಗ ಇದನ್ನು ನಾನು ಮತ್ತೆ ಒಂದು ಕಪ್ಪಿಗೆ ಹಾಕ್ಕೋತೀನಿ. ಅದೇ ಕಪ್ ಏನು ಕಪ್ಪಲ್ಲಿ ತೊಗೊಂಡಿದ್ದೆ ಅದೇ ಕಪ್ಪಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈಗ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೆ, ಆಮೇಲೆ ಹೆಸರು ಬೇಳೆ ತೊಗೊಂಡಿದ್ದೆ ಒಂದು 2 ಚಮಚ ಅಷ್ಟು. ಎಲ್ಲ ಫ್ರೈ ಮಾಡ್ಕೋತೀನಿ. ಇದು ಸೂರ್ಯಕಾಂತಿ ಬೀಜ, ಮತ್ತು ಕುಂಬಳಕಾಯಿ ಬೀಜ, ಮತ್ತು ಪಿಸ್ತಾ, ಮತ್ತು ಗೋಡಂಬಿ, ಮತ್ತು ಬಾದಾಮಿ. ಬಾದಾಮಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಮಿಕ್ಕಿದೆಲ್ಲ 2-2 ಸ್ಪೂನ್ ಅಷ್ಟೇ ತೊಗೊಂಡಿದ್ದೀನಿ. ಎಲ್ಲ ಫ್ರೈ ಆದಮೇಲೆ ಮಿಕ್ಸಿ ಮಾಡ್ಕೋತೀನಿ. ನುಣ್ಣಗೆ ರುಬ್ಕೊಳ್ಳೋಣ, ರುಬ್ಬೋದಲ್ಲ, ಪುಡಿ ಮಾಡ್ಕೊಳ್ಳೋದು. ಇದೊಂದು ಸ್ವಲ್ಪ ಉಳಿಸ್ಕೊತೀನಿ, ಆಮೇಲೆ ಏನು ಮಾಡ್ತೀನಿ ಅಂತ ನೋಡಿ. ದ್ರಾಕ್ಷಿನ ತೊಗೊಂಡಿದ್ದೀನಿ, ದ್ರಾಕ್ಷಿನ ಫ್ರೈ ಮಾಡ್ಕೊಂಡಿಲ್ಲ. ಇದೆಲ್ಲ ಪುಡಿ ಮಾಡ್ಕೊಳ್ಳೋಣ ಈಗ. ಆಯಿತು. ತುಂಬ ನುಣ್ಣಗಿರಬೇಕಂತಿಲ್ಲ, ಇಲ್ಲ ಸ್ವಲ್ಪ ತರಿ ತರಿ ಇದ್ದರೆ ಸಾಕು, ತುಂಬ ತರಿಯಲ್ಲ, ಸ್ವಲ್ಪ ಇದ್ದರೆ ಸಾಕು. ತುಪ್ಪ ಹಾಕ್ಕೊಂಡು ನೆಕ್ಸ್ಟು ಅದು ಮ್ಯಾಂಗೋ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋತೀನಿ. ನೆಕ್ಸ್ಟ್ ಬೆಲ್ಲ ಹಾಕ್ಕೋತಾಯಿದ್ದೀನಿ. ಸ್ವಲ್ಪ ಒಂದು 5 ನಿಮಿಷ ಅಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಅದರಲ್ಲಿ. ಈಗ ರವೆ ಹಾಕ್ಕೋತೀನಿ. ರವೆ ನಾನು ಹುರಿದಿರೋದೇ, ಹುರಿದಿಟ್ಕೊಂಡು ಬಿಟ್ಟಿರ್ತೀನಿ ಮೊದಲೇ, ಅದನ್ನು ಹಾಕ್ಕೋತಾಯಿದ್ದೀನಿ ಈಗ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ತಳ ಏನು ಅಂಟ್ಕೊಳ್ಳಲ್ಲ. ಈಗ ಡ್ರೈ ಫ್ರೂಟ್ಸದು ಪುಡಿ ಮಾಡ್ಕೊಂಡಿದ್ವಲ್ಲ ಅದು ಹಾಕ್ಕೋತಾ ಇದ್ದೀನಿ. ಅದು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮ್ಯಾಂಗೋನು ಸ್ವಲ್ಪ ಸ್ವೀಟ್ ಇರುತ್ತೆ, ಹಂಗಾಗಿ 1/4 ಕಪ್ಪಷ್ಟು ನಾನು ಹಾಕ್ಕೊಂಡಿರೋದು ಬೆಲ್ಲ. ಈಗ ನೋಡಿ ತುಂಬ ಚೆನ್ನಾಗಿದೆ, ಕೈಗೂ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ ಉಂಡೆ, ಚೆನ್ನಾಗಿದೆ, ಹೆಲ್ದಿ ಕೂಡ. ನೋಡಿ ಇದು ಉಳಿಸ್ಕೊಂಡಿದ್ನಲ್ಲ, ಅದಕ್ಕೆ ಅದ್ರ ಮೇಲೆ ಇಡೋಣ ಅಂದ್ಬಿಟ್ಟು ಅದು ಇಡ್ತಾಯಿದ್ದೀನಿ ಈಗ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮ್ಯಾಂಗೋ ಸೀಸನಲ್ಲಿ ಈ ಥರನೇ ಮಾಡ್ಕೊಳಕ್ಕಾಗುತ್ತೆ. ಏನಾದ್ರು ಮ್ಯಾಂಗೋದು ಐಟಮ್ ಬೇಕಂದರೆ ಸೀಸನಲ್ಲಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಆಮೇಲೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ, ಲೈಕ್ ಮಾಡಿ. Thank you friends.